ಎಣ್ಣೆ ಬೆಣ್ಣೆಯ ಋಣವು, ಅನ್ನ ವಸ್ತ್ರದ ಋಣವು, ಹೊನ್ನು ಹೆಣ್ಣಿನ ಋಣವು ತೀರಿದ ಕ್ಷಣದಿ ಮಣ್ಣುಪಾಲೆಂದ ಸರ್ವಜ್ಞ. ಕೊಟ್ಟು ಹುಟ್ಟಲಿಲ್ಲ ಮುಟ್ಟಿ ಪೂಜಿಸಲಿಲ್ಲ, ಸಿಟ್ಟಿನಲ್ಲಿ ಶಿವನ ಬೈದರೆ ಶಿವ ತಾನು ರೊಟ್ಟಿ ಕೊಡುವನೇ ಸರ್ವಜ್ಞ. ಹಿಂಗಿನೊಳು ನಾದವನು ತೆಂಗಿನೊಳ ನೀರು, ಶೃಂಗ ಕೋಗಿಲೆಯ ಕಂಠದೊಳು ಗಾಯನವ ತುಂಬಿದವರಾರು ಸರ್ವಜ್ಞ. ಕಣ್ಣು ನಾಲಿಗೆ ಮನವು ತನ್ನದೆನ್ನಬೇಡ, ಅನ್ಯರನು ಕೊಂದರೆನ್ನಬೇಡ, ಇವು ಮೂರು ತನ್ನನ್ನೇ ಕೊಲ್ಲುವವು ಸರ್ವಜ್ಞ. ಸತ್ಯಕ್ಕೆ ಸರಿಯಿಲ್ಲ ಚಿತ್ತಕ್ಕೆ ಸ್ಥಿರವಿಲ್ಲ, ಹಸ್ತದಿಂದಿಕ್ಕ ಹಿತರಿಲ್ಲ, ಪರದೈವ ನಿತ್ಯನಿಂದಿಲ್ಲ ಸರ್ವಜ್ಞ.